24ನೇದ್ದು ಕೊಟ್ಟಿರುವ ಆಕೃತಿಯಲ್ಲಿ ಅಂದ್ರೆ ಚಿತ್ರದಲ್ಲಿ ತ್ರಿಭುಜ ABC ಮತ್ತು AMP. ABC ಇದು, AMP ಅಂದ್ರೆ ಈ ತ್ರಿಭುಜ. ಲಂಬಕೋನ ತ್ರಿಭುಜಗಳು ಇಲ್ಲಿ ಎಷ್ಟು ಡಿಗ್ರಿ ಅದಾವೆ ಇವು? 90 ಡಿಗ್ರಿ. ಆದರೆ ತ್ರಿಭುಜ ABC ಸಮರೂಪ ತ್ರಿಭುಜ AMP ಎಂದು ಸಾಧಿಸಿ ಅಂತ ಇಲ್ಲಿ ದತ್ತ ಕೊಟ್ಟಿದ್ದು. ತ್ರಿಭುಜ ABC ಮತ್ತು ತ್ರಿಭುಜ AMP ಲಂಬಕೋನ ತ್ರಿಭುಜಗಳು ಅಂತ ಕೊಟ್ಟರು. ಲಂಬಕೋನ ತ್ರಿಭುಜಗಳು. ಹಂಗಾದ್ರೆ PM ಲಂಬ AC, PM ಲಂಬ AC, BC ಲಂಬ AP, BC ಲಂಬ AP ಅಂತ ಇತ್ತು. ಇಷ್ಟು ಕೊಟ್ಟರು. ನಿಮಗೆ ಸಾಧಿಸತ್ತ ಹೇಳಿದ್ದು ಅದು ಸಾಧನೀಯ. ಸಾಧನೀಯ ಏನು ಸಾಧಿಸ್ಬೇಕು ಅಂದ್ರೆ ಇವು ಎರಡೂ ತ್ರಿಭುಜಗಳದಾವಲ್ಲ ಸಮರೂಪಿಗಳು ಅಂತ ಸಾಧಿಸ್ರಿ ಅಂತ ಹೇಳ್ತಾನೆ. ತ್ರಿಭುಜ ABC ಸಮರೂಪ ತ್ರಿಭುಜ AMP ಅಂತ ಸಾಧಿಸ್ಬೇಕು. ಆ ನಂತರ ಸಾಧನೆ, ಇಲ್ಲಿ ರಚನೆ ಅವಶ್ಯಕತೆ ಇಲ್ಲ. ಸಾಧನೆ ಇವೆರಡು ತ್ರಿಭುಜಗಳು ತಗೋಬೇಕು. ತ್ರಿಭುಜ ABC ಮತ್ತು ತ್ರಿಭುಜ AMP ದಲ್ಲಿ ಅವರೇ ಕೊಟ್ರ ಇದನ್ನು 90 ಅಂತ ಹೇಳ್ಯಾರ, ಇದನ್ನು 90 ಅಂತ ಹೇಳ್ಯಾರ. ಕೋನ ABC, ಕೋನ ABC equal to ಕೋನ AMP, B ಕೋನಕ್ಕೆ M ಕೋನ ಸಮ AMP. ಇದು ದತ್ತ ಅಂದ್ರೆ 90 ಡಿಗ್ರಿ ಅದು ಕೊಟ್ರಲ್ಲ ದತ್ತದಲ್ಲಿ, ಅದಕ್ಕೆ ದತ್ತ ಅಂತ ಬರೆದಿದ್ದು. ಒಂದು ಸಲ BAC ಇದೇ ಕೊಂಡು ತಗೊಳ್ಳೋಣ, PAM ಇದು ಬರುತ್ತೆ, ಅಂದ್ರೆ ಉಭಯ ಸಾಮಾನ್ಯ. BAC ಅದೇ ಕೋನ ಬರುತ್ತೆ, BAC. ಅದೇ ರೀತಿಯಾಗಿ BAC ಆಯಿತು, PAM ಅಂತ, PAM ಇದಕ್ಕೆ ಉಭಯ ಸಾಮಾನ್ಯ ಅಂತ ಕರಿತೀವಿ ಇದಕ್ಕೆ. ಅಂದ್ರೆ ಎರಡೂ ತ್ರಿಭುಜಕ್ಕೂ ಅದೇ ಕೋನ. ಆದ್ದರಿಂದ ತ್ರಿಭುಜ ABC ಸಮರೂಪ ತ್ರಿಭುಜ AMP. ಯಾಕ ಅಂತಂದ್ರೆ ಎರಡು ಕೋನಗಳದಾವ, ಹೌದಲ್ಲ? ಎರಡು ಕೋನ ಆದ್ರೆ ಸಾಕು. ಕೋನ ಕೋನ ನಿರ್ಧಾರಕ ಗುಣ ಅಂತ ಬರುತ್ತೆ. ಎ ನಿರ್ಧಾರಕ ಗುಣ ಅಂತ ಬರ್ಕೊಳ್ರಿ. ಅಥವಾ ಅಂತ ಚಿತ್ರದಲ್ಲಿ ಡಿ ಸಮಾಂತರ OQ, D ಇಲ್ಲ, ಈ ಡಿ ರೇಖೆ OQ ರೇಖೆಗೆ ಸಮಾಂತರ ಮತ್ತು DF ಸಮಾಂತರ OR, DF ORಕ್ಕೆ ಸಮಾಂತರ. ಆದರೆ EF ಸಮಾಂತರ QR, EF ರೇಖೆ ಅಂದ್ರೆ ಇದು, QR ರೇಖೆ ಅಂದ್ರೆ ಇದು, ಇವೆರಡೂ ರೇಖೆ ಸಮಾಂತರ ಅಂತ ಸಾಧಿಸ್ಬೇಕು. ದತ್ತ DE ಸಮಾಂತರ OQ, ಮತ್ತೆ ಯಾವ್ದು ಕೊಟ್ಟರು ಅಂದ್ರೆ DF ಸಮಾಂತರ OR, DF ಸಮಾಂತರ OR ಅಂತ ಲೆಕ್ಕದಲ್ಲಿ ಕೊಟ್ಟಿದ್ದು ದತ್ತದಲ್ಲಿ. ಸಾಧನೀಯ ಅಂದ್ರೆ ನೀವು ಸಾಧಿಸ್ಬೇಕಾಗಿರ್ತಕ್ಕಂಥದ್ದು ಏನಂತ ಸಾಧಿಸ್ಬೇಕು? EF ರೇಖೆ QR ರೇಖೆಗೆ ಸಮಾಂತರ ಅಂತ ಸಾಧಿಸ್ಬೇಕು. QR. ಇಷ್ಟು ನೀವು ಕೆಲಸ ಇದು ಮಾಡಬೇಕಾಗಿದ್ದು. ಸಾಧನೆ ಅಂತ ಬರ್ತದೆ. ಸಾಧನೆ ಅಂತ ತಗೊಂಡಾಗ ಮೊದಲ ಇದು ಒಂದು ತ್ರಿಭುಜ ತಗೋರಿ, ಚಿಕ್ಕಡಿದು ಇದು ತ್ರಿಭುಜ ತಗೋರಿ, ಬಂದ್ಬಿಡುತ್ತೆ, ಹೌದಾ? ತ್ರಿಭುಜ PQO, ತ್ರಿಭುಜ PQOದಲ್ಲಿ DE ಸಮಾಂತರ OQ ಅಂತ ಹೇಳ್ಯಾರ. DE ಸಮಾಂತರ OQ ಅಂತ ಕೊಟ್ರ ದತ್ತದಲ್ಲಿ. ಹಾಗಾದ್ರೆ PE upon EQ ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ಉಪಯೋಗಿಸಿಕೊಂಡಾಗ PE upon EQ equal to PD upon DO, PD upon DO. ಇದು ಒಂದು ಈಚೆ ಕಡೆ ತ್ರಿಭುಜ ಆಯ್ತು ಇದು. ಇನ್ನು ಈಚೆ ಕಡೆ ತಗೋಬೇಕು. PORದಲ್ಲಿ ತ್ರಿಭುಜ PORದಲ್ಲಿ ಇದು ತಗೊಂಡಾಗ DF ಸಮಾಂತರ OR ಅಂತ ಹೇಳಿದ್ದದ ಇಲ್ಲಿ. DF ಸಮಾಂತರ OR ಅಂತ ದತ್ತದಲ್ಲಿ ಕೊಟ್ಟಾರ. ಈ ರೇಖೆ ಇದಕ್ಕೆ ಸಮಾಂತರ ಆದ್ರೆ PF upon FR, PF upon FR equal to PD upon DO, PD upon DO. ಇದು ಎರಡನೇದ್ದು.
ಹಾಗಾದ್ರೆ 1 ಮತ್ತು 2ರಿಂದ, 1 ಮತ್ತು 2ರಿಂದ ಒಂದನೇದ್ದು PE upon EQ equal to PD upon DO, PD upon DO. ಇದು ಒಂದನೇದ್ದು. ಎರಡನೇದ್ದು ಇಲ್ಲದು PF upon FR equal to PD upon DO, PD upon DO. ಎರಡು ಒಂದೇ ಅವ ನೋಡ್ರಿ. ಹಾಗಾದ್ರೆ ಇವು ಎರಡು ಸಮ ಅದು, ಇವೆರಡು ಸಮ ಅದು ಅಂತಂದ್ರೆ PE upon EQ ಆಗುತ್ತೆ. PE upon EQ, PF up equal to PF equal to FR ಆಗುತ್ತೆ. ಹೌದಾ? ಎರಡು ಅನುಪಾತಗಳು ಸಮಾನುಪಾತದಲ್ಲಿದ್ದು ಅಂದ್ರೆ ಇವೆರಡು ರೇಖೆಗಳೇನಾಗಿರ್ತಾವ? ಸಮಾಂತರ ಆಗಿರ್ತಾವೆ. ಆದ್ದರಿಂದ EF ಸಮಾಂತರ QR ಆಗಿದೆ. ಐದನೇ ಪ್ರಶ್ನೆ, ಇದು ನಿಶ್ಚಿತವಾಗಿ ಇರುವಂಥ ಪ್ರಶ್ನೆ, 3 ಅಂಕದ್ದು. ಪ್ರಾಕ್ಟೀಸ್ ಮಾಡೋದ್ರಂದ್ರೆ 3 ಅಂಕ ಸಿಗುತ್ತೆ. ಹೀಗರೆ ಕೇಳಿರ್ತಾನ ಅಥವಾ 2 ಪ್ಲಸ್ ರೂಟ್ ಆಫ್ 5 ವರೆಗೆ ಕೇಳಿರ್ತಾನ, 3 ಮೈನಸ್ ರೂಟ್ ಆಫ್ 5 ಅಂತ ಕೇಳಿರ್ತಾರೆ. ಹೀಗೇನೋ ಒಂದು ಕೊಟ್ಟಿರ್ತಾರೆ. ಇದು ನಿಶ್ಚಿತವಾದ ಪ್ರಶ್ನೆ, 3 ಅಂಕದ್ದು. ಇದನ್ನು ಹೆಂಗೆ ಬಿಡಿಸ್ಬೇಕು ಅಂದ್ರೆ root of 5, root of 3, root of 7, root of 2 ಹೀಗೆ ಕೊಟ್ಟಿರ್ತಾರೆ. ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳ್ತಾರೆ. ಹಾಗಾದ್ರೆ ರೂಟ್ ಆಫ್ 5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತಗೋಬೇಕು. ರೂಟ್ ಆಫ್ 5 ಯಾವ ಸಂಖ್ಯೆ ಅಂತ ಹೇಳಿದ್ರೆ ಒಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳಿದ್ರಿ. ಹಾಗಾದ್ರೆ ರೂಟ್ ಆಫ್ 5 ಅಂತ ಬರೋದು ಎಮ್ ಅಪಾನ ಎನ್. ಇಲ್ಲಿ ಎಮ್ ಅಪಾನ ಎನ್ ಅರೆ ತಗೋರಿ, ಎ ಅಪಾನ್ ಬಿ ಅರೆ ತಗೋರಿ, ಪಿ ಅಪಾನ ಕ್ಯೂ ಅರೆ ತಗೋರಿ. ನಿಮಗೆ ಯಾವುದು ಸರಿ ಅನ್ನಿಸ್ತದ ಅದು ತಗೋಬಹುದು. ಇಷ್ಟಾದ ಬಳಿಕ ಇದಕ್ಕೆ ಇದಕ್ಕೆ ಗುಣಿಸ್ಬೇಕು. ರೂಟ್ ಆಫ್ 5 ಇಂಟು ಎನ್ ಅಂತ ಬಂತು. ಇಲ್ಲಿ ಎಮ್ ಅಂತ ಬರುತ್ತೆ, ಏನೂ ಇದ್ದಿಲ್ಲ, ಒಂದಿರುತ್ತಲ್ಲ, ಎಮ್ ಇಂಟು 1 ಗುಣಿಸಿದ್ರೆ ಎಮ್. ಎರಡೂ ಕಡೆ ವರ್ಗ ಮಾಡಲಾಗಿ, ಎರಡೂ ಕಡೆ ವರ್ಗ ಮಾಡಿ ಅಂತ.
ಎರಡೂ ಕಡೆ ವರ್ಗ ಮಾಡಬೇಕು ಅಂದ್ರೆ ಈಚೆ ಕಡೆನೂ ಈಚೆ ಕಡೆನೂ ವರ್ಗ ಮಾಡಬೇಕು. Root 5 n square equal to m square ಅಂತಾಗತ್ತೆ. ಈ ರೂಟ್ದಿಂದ ಸ್ಕ್ವೇರ್ ಹೋಯ್ತು ಅಂದ್ರೆ 5 ಉಳೀತು, 5 ಎನ್ ಸ್ಕ್ವೇರ್ ಆಗುತ್ತೆ. ಈ ಎರಡರಿಂದ ಎರಡಕ್ಕೆ ಹೋಗಿ 5 ಬಂತು, n into square n square ಆಗುತ್ತೆ, m into square m square ಅಂತ ಆಗುತ್ತೆ. ಇಷ್ಟಾಯಿತು. ಎಷ್ಟಾದ ಬಳಿಕ 5 ಎಮ್ ಸ್ಕ್ವೇರನ್ನು ಭಾಗಿಸುತ್ತದೆ, 5 ಎಮ್ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಇಷ್ಟು ಬರೆದ ಬಳಿಕ ಇನ್ನೊಂದು ಸ್ವಲ್ಪ ಬರೀಬೇಕು ಇಲ್ಲಿ. ಏನು ಅಂತಂದ್ರೆ 5 ಇದು ಎಮ್ಮನ್ನು ಭಾಗಿಸುತ್ತದೆ, ಎಮ್ಮನ್ನು ಭಾಗಿಸುತ್ತದೆ ಅಂತಾಯ್ತು. ಹಾಗಾದ್ರೆ ಇಷ್ಟು ಮೊದಲನೇ ಕೆಲಸ ಮುಗೀತಿಲ್ಲಿ. ಇಷ್ಟಾದ ಬಳಿಕ ಎಮ್ ಈಕ್ವಲ್ ಟು ನಾವೇನು ಮಾಡಬೇಕು ಅಂತಂದ್ರೆ ಮತ್ತೆ ಒಂದು ಪೂರ್ಣಾಂಕ ತಗೋಬೇಕು. ಎಮ್ ಈಕ್ವಲ್ ಟು ಇಲ್ಲಿ ರೂಟ್ 5 ಕೊಟ್ರೆ 5 ತಗೋರಿ, 3 ಕೊಟ್ರೆ 3 ತಗೋರಿ, 2 ಕೊಟ್ರೆ 2 ತಗೋರಿ, ಇಲ್ಲೇನಿರ್ತದ ಅದು. ಎಮ್ ಈಕ್ವಲ್ ಟು ಈಗ 5 ಅದ, 5k ಆಗಿರಲಿ ಅಂತ ತಗೋಬೇಕು. ಎಮ್ ಈಕ್ವಲ್ ಟು ಎಷ್ಟು ತಗೊಂಡೇವು ನಾವು? 5k. ಇದರಾಗೆ ಇದು ತುಂಬಬೇಕು. 5 ಎನ್ ಸ್ಕ್ವೇರ್ ಈಕ್ವಲ್ ಟು ಎಮ್ಮದ ಬೆಲೆ 5k ಅಂತ ಹೇಳಿರಿ. ಬರೆದು ಅದಕ್ಕೆ ವರ್ಗ 5 ಎನ್ ಸ್ಕ್ವೇರ ಐದೈದಲೇ 25 ಕೆ ಸ್ಕ್ವೇರ್ ಅಂತ ಬರುತ್ತೆ. ಕೆ ಒಂದು ಪೂರ್ಣಾಂಕ. ಎನ್ ಸ್ಕ್ವೇರ್ ಈಕ್ವಲ್ ಟು 25 K square ಅದಲ್ಲ, ಇದಕ್ಕೆ 5ರಿಂದ ಭಾಗಿಸ್ಬೇಕು. 5 ಐದಲೇ. ಹಾಗಾದ್ರೆ ಎನ್ ಸ್ಕ್ವೇರ್ ಈಕ್ವಲ್ ಟು ಎಷ್ಟು ಬಂತು ಅನ್ನಗಾಯಿತು? 5 ಕೆ ಸ್ಕ್ವೇರ್ ಅಂತ ಬಂತು. ಇಷ್ಟಾದ ನಂತರ 5 ಎನ್ ಸ್ಕ್ವೇರನ್ನು ಭಾಗಿಸುತ್ತದೆ ಅಂತ ಬರ್ಕೋಬೇಕು. 5 ಇದು ಎನ್ ಸ್ಕ್ವೇರನ್ನು ಭಾಗಿಸುತ್ತದೆ ಅಂತ ಬರೆದ್ರಿ. ಇದನ್ನೇ ಸ್ವಲ್ಪ ಮತ್ತೇನು ಮಾಡಬೇಕು? ಎನ್ ಅಂತ ತಗೋಬೇಕು. 5 ಇದು ಎನ್ನನ್ನು ಭಾಗಿಸುತ್ತದೆ, ಹೌದಿಲ್ಲ? ಎಷ್ಟು ಬರೆದ ನಂತರ ಹಾಗಾದ್ರೆ ಈ ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಅಂತ ತಗೊಂಡಿವಲ್ಲ, ನಾವು ತಗೊಂಡಿದ್ದು ತಪ್ಪದ ಅಂತ ಅರ್ಥ ಆಗುತ್ತೆ ಇವು ಭಾಗಿಸ್ತವ ಅಂತಂದ್ರೆ. ಆದ್ದರಿಂದ ರೂಟ್ ಆಫ್ 5 ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂತ ಬರೀಬೇಕು.
ಇದು ಭಾಗಲಬ್ಧ ಸಂಖ್ಯೆ ಅಲ್ಲ. ರೂಟ್ ಆಫ್ 5 ಇಲ್ಲಿ ಭಾಗಲಬ್ಧ ಸಂಖ್ಯೆ ತಗೋತ್ರಿ, ಇಲ್ಲಿ ಬಂದು ಅಲ್ಲ ಅಂತ ಹೇಳ್ತೀರಿ. ಅಲ್ಲ ಅಂದ್ರೆ ಯಾವುದು? ರೂಟ್ ಆಫ್ 5 ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದ್ರೆ ಇದು ಯಾವ ಸಂಖ್ಯೆ ಆದಂಗಾಯ್ತು? ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಇಷ್ಟು ಬಿಡಿಸ್ಬೇಕು. 26ನೇದಾಗಿ P of x equal to 3x square minus x minus 4 ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿದು, ಆ ವರ್ಗ ಬಹುಪದೋಕ್ತಿಯ ಮೊದಲ ಶೂನ್ಯತೆಗಳು ಕಂಡುಹಿಡಿಬೇಕು ಅಂದ್ರೆ ಇದರ ಉತ್ತರ ಕಂಡುಹಿಡಿಬೇಕು. ಶೂನ್ಯತೆಗಳು ಹಾಗೂ ಸಹಗುಣಕಗಳು, ಇದು 1 3 ಅನ್ನುವಂಥವಲ್ಲ, ಇವೆಲ್ಲ ಸಹಗುಣಕಗಳು. ಇವುಗಳ ನಡುವಿನ ಸಂಬಂಧವನ್ನು ತಾಳೆ ನೋಡ್ರಿ ಅಂತ ಹೇಳ್ತಾನೆ ಅಲ್ಲಿ, ವೆರಿಫೈ ಮಾಡಬೇಕು ಅಂತ ಕೊಟ್ಟಿದ್ದು. P of x equal to 3x square x minus 4. ಇಲ್ಲಿ 3 ನಾಲ್ಕಲೇ ಗುಣಿಸ್ಕೋಬೇಕು, ಎಷ್ಟಾಗತ್ತೆ ಇದು? 12 ಆಗುತ್ತೆ. ಆನಂತರ ಮಧ್ಯದ ಪದ ಮೈನಸ್ 1, 12 ಬರಬೇಕು. ಎರಡು ಪದ ಗುಣಿಸಿದ್ರೆ ಅವೆರಡು ಒಂದರ ಒಂದು ಕೂಡಿಸ್ಲಿ ಅಥವಾ ಕಳೀಲಿ, ಮೈನಸ್ 1 ಬರಬೇಕು. 4 ಮೂರಲೆ 12 ತಗೊಳ್ಳೋಣ, ಹೌದು, 4 ಮೂರಲೆ 12 ಆಗುತ್ತೆ. ಮೈನಸ್ 1 ಬರಬೇಕು ಅಂದರೆ ಇದು ಮೈನಸ್ ಮಾಡೋಣ, ಇದಕ್ಕೆ ಪ್ಲಸ್ ಮಾಡೋಣ. ಇಲ್ಲಿ ಮೈನಸ್ ಪ್ಲಸ್ ಮೈನಸ್, ಯಾಕಂದ್ರೆ ಮೈನಸ್ ಪ್ಲಸ್ ಮೈನಸ್ ಬರುತ್ತೆ. 4 ಮೂರಲೆ 12 ಆಗುತ್ತಲ್ಲ, ಇವೆರಡು ಗುಣಿಸೋರು ಎಷ್ಟು ಬಂತು? ಮೈನಸ್ 4ರಾಗ ಪ್ಲಸ್ 3 ಕಳೆದ್ರೆ ಎಷ್ಟು ಉಳೀತು? ಅಂದ್ರೆ ಸರಿ ಅದಾವ. ಇವೆರಡು ಪದ ತಗೋಬೇಕು. P of x equal to 3x square, ಇದರ ಬೆಲೆ ಇವು ಹಾಕಬೇಕು. ಎಕ್ಸ್ ಇದ್ದಲ್ಲಿ ಮೈನಸ್ 4x minus 3x minus 4, 3x square 3x square, ಇದರ ಬದಲಿ ಇವೆರಡು ಬಂದು ಇದು 1. ಇಲ್ಲಿ ಈ ಪದಗಳನ್ನು ನಾವೇನು ಮಾಡಬೇಕು ಅಂತಂದ್ರೆ ಇವಾಗ ವಿಸ್ತರಿಸ್ಬೇಕು. ಹೆಂಗಪ್ಪ ಅಂತಂದ್ರೆ ಎಕ್ಸ್ ಸಾಮಾನ್ಯ ಅಪವರ್ತನ ತಗೊಳ್ಳೋಣ. ಇಲ್ಲಿ 3x ಉಳೀತು, 2x ಅದಾವ, 1x ಸಾಮಾನ್ಯ ಅಪವರ್ತನ. 3ಕ್ಕೆ 3, 2xದಲ್ಲಿ 1x ಉಳೀತು. ಎಕ್ಸ್ ನಾವು ಹೊರಗಡೆ ತಗೊಂಡೆವು ಅಂತಂದ್ರೆ ಇಲ್ಲಿ 4, 3x minus 4 ಅಂತ ಬರ್ಕೋಬೇಕು. ಈ ಪದಕ್ಕೆ ನಾವು ಯಾವುದೋ ಒಂದು ಪದದಿಂದ ಗುಣಿಸಿದ್ರೆ ಎಷ್ಟು ಬರಬೇಕು? ಹಂಗಾದ್ರೆ ಮೈನಸ್ ಇಲ್ಲಿ ಯಾವ ಮೂರದ ನೋಡ್ರಿ, ಅದು ಪ್ಲಸ್ ಮೂರದ. ಯಾವ ಮೂರದ ಇದು? ಪ್ಲಸ್ ಮೂರದ. ಪ್ಲಸ್ ಒಂದು ತಗೊಳ್ಳೋಣ. ಪ್ಲಸ್ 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 ಒಂದು ಮೂರು ಮೂರು ಎಕ್ಸಕ್ಕೆ ಎಕ್ಸ್ ಪ್ಲಸ್ ಮೈನಸ್ ಮೈನಸ್ ಒಂದು ನಾಲ್ಕಲೆ ನಾಲ್ಕು. ಇದು ಇದು ಕೂಡಿಸಿ ಒಂದು ಬ್ರಕೆಟ್ ಬರೆಯೋದು, 3x minus 4. ಇದು ಇದು ಕೂಡಿಸಿ ಒಂದು ಬ್ರಕೆಟ್ನಾಗ ಬರೀಬೇಕು, ಎಕ್ಸ್ ಪ್ಲಸ್ ಒಂದು. ಇವು ಶೂನ್ಯಗೆ ಸಮೀಕರಿಸ್ಬೇಕು. ಎಕ್ಸದ ಬೆಲೆ ಮೈನಸ್ ನಾಲ್ಕು ಈಕ್ವಲ್ ಟು ಹೊರಗೆ ಹೋದ್ರೆ ಏನಾಗುತ್ತೆ? ಪ್ಲಸ್ ನಾಲ್ಕು ಆಗುತ್ತೆ, ಅಪಾನ ಮೂರು. ಎಕ್ಸದ ಬೆಲೆ ಪ್ಲಸ್ ಒಂದು ಇದ್ದಿದ್ದು ಹೊರಗೆ ಹೋದ್ನ ಏನಾಗುತ್ತೆ? ಮೈನಸ್ ಒಂದಾಗತ್ತೆ. ಒಂದಕ್ಕೆ ಅಲ್ಪ ಅಂತ ತಿಳ್ಕೊಳ್ಳೋಣ. ಅಲ್ಪ 4/3. ಒಂದು ಇನ್ನೊಂದು ಮೂಲದಲ್ಲ, ಇದಕ್ಕೆ ಬೀಟಾ ಅಂತ ತಿಳ್ಕೊಳ್ಳೋಣ. ಮೈನಸ್ ಒಂದು ಆಗಿರಲಿ ಅಂತ. ಒಂದು ಶೂನ್ಯತೆ 4/3, ಇನ್ನೊಂದು ಶೂನ್ಯತೆ ಮೈನಸ್ ಒಂದು ಆಗಿರಲಿ ಅಂತ ಬರ್ಕೊಂಡ್ರಿ. ಇಷ್ಟು ಆದ ನಂತರ ಇವಾಗ ಕೊಟ್ಟಿದ್ದು ಇಲ್ಲ P of x equal to 3x square minus x minus 4. ಇದರ ಸಹಗುಣಕಗಳು ಬರ್ಕೋಬೇಕು ನೀವು. ಇದರದ್ದು ಸಹಗುಣಕಗಳು ಎಷ್ಟಾಗುತ್ತೆ? ಎ ಈಕ್ವಲ್ ಟು 3 ಆಗ್ತಾವೆ, ಬಿ ಈಕ್ವಲ್ ಟು ಮೈನಸ್ 1 ಆಗುತ್ತೆ, ಸಿ ಈಕ್ವಲ್ ಟು ಮೈನಸ್ 4 ಆಗ್ತವೆ. ಈ ಮೊದಲು ನಿಮಗೇನು ಬರುತ್ತೆ ಅಂದ್ರೆ ಮೂಲಗಳ ಮೊತ್ತ ಅಂತ ಬರುತ್ತೆ. ಅಂದ್ರೆ ಅಲ್ಫಾ ಪ್ಲಸ್ ಬೀಟಾ ಅಂತ ಹೇಳ್ತೀವಿ. ಈಕ್ವಲ್ ಟು ಸೂತ್ರ ಏನದ? Minus b upon a. Alpha ಅಂದ್ರೆ ಇದು ಹೇಳಿರಿ 4 ಅಪಾನ್ 3. ಅದಕ್ಕೆ ಬೀಟಾ ಅಂದ್ರೆ ಮೈನಸ್ 1 ಅಂತ ಹೇಳಿರಿ. ಅಂದ್ರೆ ಪ್ಲಸ್ ಮೈನಸ್ ಗುಣಿಸೋ ಮೈನಸ್ ಬರುತ್ತೆ, ಮೈನಸ್ 1 ಮೈನಸ್ ಬಿ ಅಂದ್ರೆ ಇಲ್ಲಿ ತಗೋಬೇಕು ಎಷ್ಟದಲ್ಲಿ ಮೈನಸ್ 1, ಎ ಅಂದ್ರೆ 3 ಬರೀಬೇಕು. ಇದ್ರದ್ದು ಇದ್ರದ್ದು ಲಸ ತೆಗೆದ್ರೆ ಮೂರೇ ಬರುತ್ತೆ, ನಾಲ್ಕಕ್ಕೆ ನಾಲ್ಕು, ಮೂರು ಒಂದಲೇ ಮೈನಸ್ 3, ಮೈನಸ್ ಮೈನಸ್ ಪ್ಲಸ್ 1 ಅಪಾನ 3, ನಾಲ್ಕರ ಮೂರು ಕಳೆದ್ರೆ 1 ಅಪಾನ 3. ಇಲ್ಲಿ ಬಲಭಾಗಕ್ಕೆ ಎಷ್ಟು ಬತ್ತು ಅಂದ್ರೆ 1 ಅಪಾನ 3. ಎರಡು ಸಮ ಅದಾವಲ್ಲ, ಹಾಗಾದ್ರೆ ಆ ಮೂಲಗಳ ಮೊತ್ತ ಸಮ ಅದಾವ ಅಂತ ಆಯಿತು. ಇವಾಗ ಇನ್ನೊಂದು ಅದ ನಿಮಗೆ ಮೂಲಗಳ ಗುಣಲಬ್ಧ ಅಂದ್ರೆ alpha into beta. C upon ಏನು ಬರೀತೀರಿ ಅಲ್ಲಿ? ಎ ಬರೀತೀರಿ. ಅಲ್ಫಾ ಇಂಟು ಬೀಟಾ ಅಂದ್ರೆ ಇದೆ 4 ಅಪಾನ್ 3 ಇಂಟು 1, 4 ಅಪಾನ್ 3 ಮೈನಸ್ 1 ಈಕ್ವಲ್ ಟು ಸಿದ ಬೆಲೆ -4, ಎದ ಬೆಲೆ ಎಷ್ಟದ? 3. ಇದನ್ನು ಗುಣಿಸೋಣ ಈಚೆ ಕಡೆದು ಎಡಭಾಗಕ್ಕೆ ಪ್ಲಸ್ ಮೈನಸ್ ಮೈನಸ್ ನಾಲ್ಕು ಒಂದಲೇ ನಾಲ್ಕು ಅಪಾನ ಮೂರು. ಇಲ್ಲಿ ಬಲಭಾಗದಲ್ಲಿ -4 ಅಪಾನ 3. ಎರಡೂ ಕಡೆ ನೋಡ್ರಿ ಅಷ್ಟೇ ಅದಾವೆ, ಹೌದಾ? ಬರ್ಕೊಳ್ರಿ. ಅಂದ್ರೆ ಮೂಲಗಳ ಮತ್ತು ಅವುಗಳ ಸಹಗುಣಕಗಳ ನಡುವಿನ ಸಂಬಂಧ ಏನಿರುತ್ತೆ ಅಂದಂಗಾಯ್ತು, ಸರಿ ಇದೆ ಅಂತ. ಈ ಕೆಳಗಿನ ಆವೃತ್ತ ವಿತರಣಾ ಪಟ್ಟಿಯ ಸರಾಸರಿ ಕಂಡುಹಿಡ್ರಿ ಅಂತ ಹೇಳ್ಯಾರ. ಇಷ್ಟು ಕೊಟ್ಟಿರ್ತಾರೆ ಇಲ್ಲಿ. ಮೊದಲು ಮಧ್ಯ ಬಿಂದು ಕಂಡುಹಿಡಿಬೇಕು. 10, 20, 30 ಆಗುತ್ತೆ. 2ರಿಂದ ಭಾಗಿಸ್ಬೇಕು, 15 ಬಂತು. 10ಕ್ಕಿಂತ 5 ಹೆಚ್ಚಾಯಿತು, 25. ಇದು 5 ಹೆಚ್ಚು ಮಾಡಬೇಕು, 35. ಇದನ್ನು 5 ಹೆಚ್ಚು ಮಾಡಬೇಕು, 45. ಇದು 5 ಹೆಚ್ಚು ಮಾಡಬೇಕು, 55 ಆಗುತ್ತೆ. FI XI. ಇವಾಗ ಇಲ್ಲಿ 15 ಎರಡಲೇ 30, 25 ಮೂರಲೇ 75, ಐದು ಐದಲೇ 25, ಐದು ಮೂರಲೇ 15, ಎರಡು 17, ಏಳು ಐದಲೇ 35, ಏಳು ನಾಲ್ಕಲೇ 28, 31, ಮೂರೈದಲೇ 15, ಮೂರೈದಲೇ 15, ಒಂದು 16, ಏಳು ಮೂರು 10, 15, 18, 20 ಆಗುತ್ತೆ. ಸಿಗ್ಮಾ FI 20 ಎಷ್ಟಾಯಿತು? ಏಳು ಮೂರು 10, 18, 20. ಇದು ಕೂಡಿಸ್ಬೇಕು. ಸಿಗ್ಮಾ FI XI 5 10 15 20, 6 8 9 7 16, 16 7 23, 26, 2 3 4 5 6 7 ಎಷ್ಟು ಬತ್ತು? 760. ನಿಮಗೆ ಸರಾಸರಿ ಕೇಳ್ಯಾರ, ಹೌದಲ್ಲ? ಸರಾಸರಿ ಅಂದ್ರೆ X bar equal to sigma FI XI ಅಂತ ಬರೆದು ಸಿಗ್ಮಾ FI ಅಂತ ಬರೀಬೇಕು. 760ಕ್ಕೆ ಎಷ್ಟರಿಂದ ಭಾಗಿಸ್ಬೇಕು ಅಂದ್ರೆ ಒಟ್ಟು ಫ್ರೀಕ್ವೆನ್ಸಿಗಳ ಮೊತ್ತ 20ರಿಂದ ಭಾಗಿಸ್ಬೇಕು. ಎರಡು ಒಂದಲೇ ಎರಡು, ಮೂರಲೇ ಆರು, ಒಂದು ಉಳಿತು, ಎರಡು ಎಂಟ್ಲೆ 16. ಸರಾಸರಿ ಎಷ್ಟಾಗತ್ತೆ? 38.